ಓಂ ಶಾಂತಿ. ಸರ್ವೇ ಜನಾಃ ಸುಖಿನೋ ಭವಂತು ಎನ್ನುವಂತೆ ನಮ್ಮ ಸನಾತನ ಸಂಸ್ಕೃತಿಯಲ್ಲಿ ಭಾಳ ಉದಾತ್ತ ಚಿಂತನೆಗಳಿದ್ದಾವೆ, ಒಳ್ಳೆಯ ಸದ್ಭಾವನೆಗಳಿದ್ದಾವೆ. ಅನೇಕ ನಮ್ಮ ಉಪನಿಷತ್ತಿನ ಮಂತ್ರಗಳಿರ್ಬೋದು, ವೇದಶಾಸ್ತ್ರದ ಕೆಲವೊಂದು ಸೂತ್ರಗಳಿರ್ಬೋದು, ಪ್ರತಿಯೊಂದರಲ್ಲಿ ನಿಸ್ವಾರ್ಥತೆ ಇದೆ. ಇನ್ನೊಬ್ಬರ ಸುಖವನ್ನು ಬಯಸೋದು, ಇನ್ನೊಬ್ಬರ ದುಃಖವನ್ನು ದೂರ ಮಾಡೋದು, ಯಾರಿಗೂ ಸಹ ಅನಾರೋಗ್ಯ ಆಗಲಿ, ಕಾಯಿಲೆ ಬರಲಿ, ಅವರಿಗೆ ದುಃಖ ಬರಲಿ ಅಂತ ಮನಸ್ಸು ಹಾರೈಸೋದಿಲ್ಲ. ಹಾಗೆಯೇ ಆಶೀರ್ವಾದದ ಒಂದು ಸಂಪ್ರದಾಯ ಇದೆ. ಭಾರತೀಯ ಸಂಸ್ಕೃತಿಯಲ್ಲಿ ಎಲ್ಲರಿಗೂ ಆಶೀರ್ವಾದ ಕೊಡುವಂಥದ್ದು. ನಾವು ಸಹ ಆಶೀರ್ವಾದಗಳನ್ನೇ ಪಡಿಬೇಕು. ಹೇಳಲಾಗ್ತದೆ, ದುವಾಯೇ ದೋ ದುವಾಯೇ ದೋ. ಹಾಗಾದರೆ ಕೊಡೋದು ಹೇಗೆ, ತಗೊಳ್ಳೋದು ಹೇಗೆ? ಅದು ಯಾವುದೇ ವಸ್ತು ಅಲ್ಲ, ಹಣ್ಣಲ್ಲ, ಅಥವಾ ಇನ್ನೊಂದು ಯಾವುದೋ ದಿನಸಿ ಚೀಸಲ್ಲ, ವಸ್ತು ಅಲ್ಲ. ಅದನ್ನು ನಾವು ದುಡ್ಡು ಕೊಟ್ಟು ತಗೊಳ್ಳಿಕ್ಕಾಗೋದಿಲ್ಲ. ಆ ಆಶೀರ್ವಾದನ ಪಡ್ಕೊಳ್ಳುವಂತಹ ಯೋಗ್ಯತೆ ನಮ್ಮ ಹತ್ರ ಇರಬೇಕು. ಅಂತಹ ಒಂದು ಕಾರ್ಯಗಳನ್ನು ನಾವು ಮಾಡಬೇಕು. ಹಿಂದಿನ ಕಾಲದಲ್ಲಿ ಎಲ್ಲ ಕಿರಿಯರು ಹಿರಿಯರಿಗೆ ನಮಸ್ಕಾರ ಮಾಡ್ತಿದ್ರು, ಕಾಲ್ಮುಟ್ಟಿ ನಮಸ್ಕಾರ ಮಾಡ್ತಿದ್ರು. ಹಿರಿಯರ ಬಾಯಿಂದ ತಾನಾಗೇ ಆಶೀರ್ವಾದ ಬರ್ತಿತ್ತು. ಆರೋಗ್ಯದಿಂದಿರ್ರಿ, ಆಯುಷ್ಯವಂತರಾಗ್ರಿ, ಸುಖಿಗಳಾಗ್ರಿ, ದೇವರು ನಿಮ್ಮನ್ನು ಚೆನ್ನಾಗಿಟ್ಟಿರಲಿ. ಈ ಆಶೀರ್ವಾದ ಕೇವಲ ಒಂದು ಮಾತಲ್ಲ, ಕೇವಲ ಒಂದು ಭಾವನೆ ಅಲ್ಲ, ಅದು ಅಂತರಾಳದಿಂದ ಬಂದು ಎದುರಿಗಿನ ವ್ಯಕ್ತಿಯ ಶ್ರೇಯಸ್ಸನ್ನು ಬಯಸುವಂಥದ್ದು, ಎದುರಿಗಿನ ವ್ಯಕ್ತಿಯ ಒಳ್ಳೆಯದನ್ನು ಬಯಸುವಂಥದ್ದು. ಅದು ಮಗ ಇರ್ಬೋದು, ಮಗಳಿರ್ಬೋದು, ಶಿಷ್ಯರಿರ್ಬೋದು, ಯಾರೇ ಅಪರಿಚಿತರು ಬಂದು ಕಾಲು ಮುಟ್ಟಿ ನಮಸ್ಕಾರ ಮಾಡಿದರೂ ಸಹ ಅಲ್ಲಿ ಒಂದು ಹೃದಯ ತುಂಬಿ ಅವರಿಗೆ ಶುಭ ಹಾರೈಕೆ ಇರ್ತಿತ್ತು. ಅದರಲ್ಲಿ ಆ ವ್ಯಕ್ತಿಯ ಕಳಕಳಿ ಇರ್ತಿತ್ತು. ಅವರ ಆಯುಷ್ಯವಂತರಾಗಲಿ, ಅವರು ಸುಖವಾಗಿರಲಿ, ಅವ್ರಿಗೆ ಯಾವುದೇ ರೋಗ ರುಜಿನಗಳು ಬರದೇ ಇರಲಿ, ಆ ಒಂದು ಅವರ ಶುಭ ಹಾರೈಕೆ ಅದು ಒಂದು ಸಂಕಲ್ಪ, ಅದು ಒಂದು ಭಾವನೆ, ಅವರ ಒಂದು ಶುದ್ಧ ಮನಸ್ಸಿನ ಒಂದು ಅಭಿವ್ಯಕ್ತಿಕೆ ಅಥವಾ ಅವರಲ್ಲಿರುವಂಥ ಪ್ರೀತಿ, ಕಾಳಜಿ, ಅದು ಎಲ್ಲವೂ ಸಹ ಕೆಲಸ ಮಾಡ್ತಿತ್ತು. ಅದಕ್ಕೆ ಹಿಂದಿನವರು ಯಾವಾಗಲೂ ಹೇಳ್ತಿದ್ರು, ಯಾರ್ದಾದರೂ ತಂದೆ ತಾಯಿ ಏನಪ್ಪ ಮಾಡೋದು, ನಾನು ನಿಮಗೆ ಆಸ್ತಿ ಮಾಡಿಟ್ಟಿಲ್ಲ, ನಾನು ಏನೂ ಮಾಡೋಕ್ಕಾಗಲಿಲ್ಲ. ಆವಾಗ ಅವ್ರು ಹೇಳ್ತಿದ್ರು, ನಿಮ್ದು ಏನೂ ಬೇಡ ನಮಗೆ, ನೀವು ಕಟ್ಟಿಸ್ಕೊಟ್ಟು ಮನೆ ಬೇಡ, ನಿಮ್ಮದು ಹಣ ಸಂಪತ್ತು ಬೇಡ, ಆದರೆ ನಮಗೆ ಬೇಕಾಗಿರೋದು ನಿಮ್ಮ ಆಶೀರ್ವಾದ.
ಹಿರಿಯರ ಆಶೀರ್ವಾದವೇ ಕಿರಿಯರನ್ನು ಮುಂದುವರಿಸುವಂಥ ಸಾಧನ ಅಂತ ಹೇಳ್ತೇವೆ ನಾವು. ಅಂಥ ಆಶೀರ್ವಾದದ ಶಕ್ತಿಯಲ್ಲಿ ಎಷ್ಟು ಬಲ ಇದೆ, ಎಷ್ಟು ತಾಕತ್ತಿದೆ. ಮನೆಯ ಹಿರಿಯರು ಹಿತ ಬಯಸ್ತಾರೆ, ಆರೋಗ್ಯ ಬಯಸ್ತಾರೆ, ಮಕ್ಕಳ ಏಳಿಗೆಯನ್ನು ಬಯಸ್ತಾರೆ, ಆ ದೀರ್ಘಾಯುಸ್ಸನ್ನು ಬಯಸ್ತಾರೆ. ಆದರೆ ಅದೇ ಆಶೀರ್ವಾದವನ್ನು ನಮಗೆ ಸಾಧು ಸಂತರು ಕೊಟ್ಟರೆ ಅದು ಒಂದು ವರದಾನ ಆಗ್ತದೆ. ಅದರಲ್ಲಿ ಒಂದಿಷ್ಟು ತಾಕತ್ತಿರ್ತದೆ, ಅವರು ವಾಕ್ಸಿದ್ಧಿ ಇರ್ತದೆ ಅವ್ರದ್ದು. ಸತ್ಯವಚನ್ ಮಹಾರಾಜ ಅಂತ ಕರೀತಾರೆ. ಅವ್ರು ಹೇಳಿದ್ದೆಲ್ಲ ಸತ್ಯ ಆಗ್ತದೆ. ಇಂಥವ್ರ ಬದುಕು ಹಸನಾಗ್ತದೆ. ಅವ್ರದ್ದೇನಾದರೂ ಒಂದು ಇಚ್ಛೆ ಇದ್ದರೆ, ಅಥವಾ ಒಳಗೊಂದು ಆಸೆ ಇದ್ದರೆ, ಅಥವಾ ಒಂದು ಬೇಡಿಕೆ ಇದ್ದರೆ ಅದನ್ನು ಮನಸ್ಸಲ್ಲಿಟ್ಕೊಂಡು ಅವರ ಸಾಧು ಸಂತರಿಗೆ, ಗುರುಗಳಿಗೆ ನಮಸ್ಕಾರ ಮಾಡ್ತಾರೆ. ಆ ಒಂದು ಆಶೀರ್ವಾದ, ದೇವರು ನಿಮ್ಗೆ ಒಳ್ಳೆಯದು ಮಾಡಲಿ, ನಿಮ್ಮ ಆಸೆ ಇಚ್ಛೆ ಈಡೇರಲಿ ಅಂದರೆ ಅದು ನಿಜವಾಗಿ ಈಡೇರ್ತಿತ್ತು. ಅದು ಅವ್ರ ಭಾವನೆ ಕೆಲಸ ಮಾಡಿದರೆ ಇವರು ಶುಭ ಭಾವನೆ ಅದಕ್ಕೆ ಶಕ್ತಿ ಕೊಡ್ತಿತ್ತು. ಅವ್ರ ಭಾವನೆ ಇಟ್ಕೊಂಡು ಈ ಸಾಧುಗಳು ನಮ್ಮನ್ನು ಒಳ್ಳೇದು ಮಾಡ್ತಾರೆ, ನಮಗೊಂದು ಆಶೀರ್ವಾದ ಕೊಡ್ತಾರೆ, ನಮ್ಮ ಬೇಡಿಕೆ ಈಡೇರ್ತದೆ ಅನ್ನುವಂಥ ಒಂದು ನಿಸ್ಸಂಕಲ್ಪ ಸ್ಥಿತಿಯಲ್ಲಿ, ಒಂದು ಆಶಾಭಾವನೆಯಲ್ಲಿ ಬರ್ತಿದ್ರು. ಅದಕ್ಕೆ ಭಗವಂತನೂ ಸಹ ಭಕ್ತರ ಭಾವನೆಗೆ ಸ್ಪಂದಿಸ್ತಾನೆ ಅಂತ ಹೇಳ್ತೇವೆ. ಅವರವರ ಭಾವಕ್ಕೆ ಅವರವರ ಭಕುತಿಗೆ ಅವರಂತೆ ತೋರುವನು. ಹಾಗೆ ಸಾಧು ಸಂತರ ಬಾಯಿಂದ ಬಂದಂಥ ಒಂದು ಮಾತು ಸಿದ್ಧಿಸ್ತಿತ್ತು. ಅದಕ್ಕೆ ನಾವು ಹಿರಿಯರ ಆಶೀರ್ವಾದ, ದೊಡ್ಡವರ ಆಶೀರ್ವಾದ, ಗುರುಗಳ ಆಶೀರ್ವಾದ. ಅದಕ್ಕೆ ವಿರುದ್ಧವಾಗಿ ನಾವೇನಾದರೂ ಅಲ್ಲ ಸಲ್ಲದ ಮಾತನ್ನು ಮಾತಾಡಿದರೆ ಅಥವಾ ನಾವೇನಾದರೂ ದಾರಿ ತಪ್ಪಿದರೆ ಅಲ್ಲಿ ಆಶೀರ್ವಾದದ ಬದಲು ಶಾಪ ಬರ್ತಿತ್ತು. ನಿಮ್ಮ ಮನೆ ಹಾಳಾಗಲಿ ಅಥವಾ ನಿಮಗೆ ಹಾಗಾಗಲಿ ಹೀಗಾಗಲಿ, ಅವರಲ್ಲಿ ಆ ತಾಕತ್ತಿರ್ತಿತ್ತು. ನಮ್ಮ ಭಾವನೆಗಳು ಆವಾಗ ದೂಷಿತವಾಗಿರ್ತಿದ್ವು, ಅದನ್ನು ಸಹ ಸತ್ಯ ಆಗ್ತಿತ್ತು. ಅದಕ್ಕೆ ಒಂದು ಮಾತು ಹೇಳ್ತಿದ್ರು, ನಾವೆಲ್ಲರ ಆಶೀರ್ವಾದವನ್ನು ಪಡಿಬೇಕು, ಎಲ್ಲರ ಬಾಯಲ್ಲಿರಬೇಕು, ಆದರೆ ನಾಲಿಗೆಯಲ್ಲಿರಬಾರ್ದು ಅಂತ. ಈ ನಾಲಿಗೆನೂ ಅಲ್ಲೇ, ಬಾಯಿನೂ ಅದೇ. ಏನಪ್ಪ ಇದು ವ್ಯತ್ಯಾಸ ಅಂದರೆ, ಎಲ್ಲರ ಬಾಯಲ್ಲಿರಬೇಕು ಅಂದಾಗ ನಮ್ಮ ಬಗ್ಗೆ ಎಲ್ಲರದು ಶುಭ ಹಾರೈಕೆ ಇರ್ತದೆ, ಅಲ್ಲಿ ನಮಗವರು ಶುಭ ಬಯಸ್ತಾರೆ. ನಾವೇನಾದರೂ ಅಲ್ಲಸಲ್ಲದ ಮಾಡಿದರೆ ಅಲ್ಲಿ ಒಂದು ಶಾಪ ಬರ್ತದೆ. ಶಾಪನೂ ಸಹ ಒಂದು ಮಾತೆ, ಆಶೀರ್ವಾದನೂ ಸಹ ಒಂದು ಮಾತು. ಆದರೆ ಶಾಪ ನಮ್ಮನ್ನು ಅಧೋಗತಿಗೆ ಕರ್ಕೊಂಡು ಹೋಗ್ತದೆ, ಅಥವಾ ಶಾಪದಿಂದ ನಮಗೆ ದುಃಖ ಆಗ್ತದೆ, ತಾಪ ಆಗ್ತದೆ. ಆದ್ದರಿಂದ ನಾವೆಲ್ಲರಿಂದ ಆಶೀರ್ವಾದ ಪಡೀಲಿಕ್ಕೆ ಯೋಗ್ಯರಾಗಿರಬೇಕು. ನಾವು ಮಾಡೋ ಕರ್ಮ ಇರ್ಬೋದು, ನಾವು ಮಾಡೋ ಸೇವೆ ಇರ್ಬೋದು, ನಾವು ಆಜ್ಞಾಕಾರಿಗಳಾಗಿರ್ಬೋದು, ಅಥವಾ ಅವರಿಗೆ ನಾವು ತೃಪ್ತಿಯಾಗಂಗೆ ನಮ್ಮ ಜೀವನವನ್ನು ರೂಪಿಸ್ಕೊಂಡದ್ದಿರ್ಬೋದು, ಅವೆಲ್ಲವೂ ಸಹ ಆಶೀರ್ವಾದಕ್ಕೆ ಪಾತ್ರ ಆಗ್ತವೆ. ಹಾಗೆ ನಾವು ತಗೊಳ್ಳೋದು ಎಷ್ಟು ಮಹತ್ವದ್ದೋ ಇನ್ನೊಬ್ಬರಿಗೂ ಸಹ ನಾವು ಆಶೀರ್ವಾದ ಕೊಡಬೇಕು. ಯಾವಾಗಲೂ ಸಹ ನಮ್ಮ ಬಾಯಿಂದ ಒಳ್ಳೆಯ ಆಶೀರ್ವಾದದ ಮಾತುಗಳೇ ಬರಬೇಕು. ಎಂದೂ ಸಹ ಇನ್ನೊಬ್ಬರ ಕೇಡನ್ನು ಬಯಸುವಂಥ, ಇನ್ನೊಬ್ಬರಿಗೆ ದುಃಖ ಕೊಡುವಂತಹ, ಇನ್ನೊಬ್ಬರ ಆಶೆಯನ್ನು ನಿರಾಶೆ ಮಾಡುವಂತಹ ಅಂತಹ ಮಾತುಗಳು ನಮ್ಮ ಬಾಯಿಂದ ಬರಬಾರದು. ಅದಕ್ಕೆ ಹೇಳಲಾಗ್ತದೆ, ಜೀವನದ ಒಂದು ಸೂತ್ರ, ನೀನು ಸುಖವಾಗಿರಬೇಕು ಅಂತ ಬಯಸಿದರೆ ನೀನು ಆಶೀರ್ವಾದ ತಗೊಳ್ಳುವಂಥ ಕೆಲಸ ಮಾಡಬೇಕು, ಇನ್ನೊಬ್ಬರಿಗೆ ಆಶೀರ್ವಾದ ಕೊಡಬೇಕು. ಆ ಆಶೀರ್ವಾದ ಮೇಲ್ತುಟಿಯಿಂದ ಬಂದದ್ದಾಗಿರಬಾರ್ದು. ಹೇಗೆ ಇಂಗ್ಲೀಷ್ನಲ್ಲಿ ನಾವು ಹೇಳ್ತೀವಿ, ಲಿಪ್ ಸಿಂಪತಿ ಅಂತ ಹೇಳ್ತೀವಿ. ಅಂದರೆ ಬಾಯಿಂದ ಆ ಮಾತು ಅಂತಿರ್ತೀವಿ, ನಿಮ್ಗೆ ಒಳ್ಳೇದಾಗಲಿ, ನಿಮ್ಗೆ ದೇವರು ಒಳ್ಳೇದು ಮಾಡಲಿ, ಆದರೆ ಒಳಗೆ ಮನಸ್ಸು ಆ ರೀತಿ ಇರಲ್ಲ. ಅಂತರಾಳದ ಮನಸ್ಸಿನಿಂದ ಅದು ಬಂದಿರೋದಿಲ್ಲ. ಸುಮ್ಮನೆ ತೋರಿಕೆಗಾಗಿ ಎಲ್ಲರಿಗೂ ಆಶೀರ್ವಾದ ಕೊಡಬೇಕು, ಆಶೀರ್ವಾದ ಕೊಡಬೇಕು, ಅಲ್ಲಿ ಅದು ಕೆಲಸ ಮಾಡಲ್ಲ. ನಮ್ಮದು ಅಂತರಾಳದಿಂದ ಆ ವ್ಯಕ್ತಿ ಬಗ್ಗೆ ಇರ್ಬೋದು, ಆ ಆತ್ಮದ ಬಗ್ಗೆ ಇರ್ಬೋದು, ಅಥವಾ ಆ ಒಂದು ಮನುಷ್ಯನ ಬಗ್ಗೆ ಇರ್ಬೋದು, ನಮ್ಮದು ಒಳಗಿನಿಂದ ಈ ಆತ್ಮದ ಏಳಿಗೆ ಆಗಲಿ, ಉನ್ನತಿ ಆಗಲಿ, ಅವರು ಸದಾ ಸುಖವಾಗಿರಲಿ, ಸದಾ ಶ್ರೇಷ್ಠವಾಗಿರಲಿ, ಅವರಿಗೆ ಯಾವುದೇ ಚಿಂತೆಗಳು ದುಃಖಗಳು ಬರಬಾರದು ಅನ್ನೋದು ನಿಜವಾದ ಪ್ರೀತಿ. ಆ ಪ್ರೀತಿಯನ್ನು ವ್ಯಕ್ತ ಮಾಡುವಂಥ ಒಂದು ವಿಧಾನ ನಾವು ಕೊಡುವಂತಹ ಆಶೀರ್ವಾದ. ಆಶೀರ್ವಾದ ಅಂದರೆ ಉತ್ತಮ ಹಾರೈಕೆ, ಅವರು ಒಳ್ಳೆಯದನ್ನು ಬಯಸೋದು, ಅವ್ರ ಭವಿಷ್ಯನೂ ಒಳ್ಳೆಯದಾಗಲಿ, ಅವರ ಒಂದು ವರ್ತಮಾನನೂ ಒಳ್ಳೆಯದಾಗಲಿ, ಅವರ ಜೀವನನೂ ಒಳ್ಳೆಯದಾಗಲಿ, ಅದರ ಜೊತೆ ಜೊತೆಗೆ ಅವರ ಒಂದು ಸಂತಾನ, ಮಕ್ಕಳು, ಮೊಮ್ಮಕ್ಕಳು, ಅವರ ಮನೆತನ ಎಲ್ಲವೂ ಸಹ ಒಳ್ಳೆಯದಾಗಲಿ ಅನ್ನುವಂಥದ್ದು. ಹಾಗೆ ಹತ್ತು ಹಲವಾರು ನಮ್ಮ ಸನಾತನ ಸಂಸ್ಕೃತಿಯ ಮಂತ್ರಗಳಿದ್ದಾವೆ. ಶುಭಂ ಕರೋತಿ ಕಲ್ಯಾಣಂ ಆರೋಗ್ಯಂ ಧನ ಸಂಪದ, ಎಲ್ಲರಿಗೂ ಕಲ್ಯಾಣ ಆಗಲಿ, ಕಲ್ಯಾಣ ಅಂದರೆ ಒಳ್ಳೆಯದಾಗಲಿ, ಆರೋಗ್ಯ ಸಂಪತ್ತು ಸಿಗಲಿ, ಶತ್ರುಬುದ್ಧಿ ವಿನಾಶಾಯ, ನಮ್ಮಲ್ಲಿರುವಂಥ ಶತ್ರುಬುದ್ಧಿ ವಿನಾಶ ಆಗಬೇಕು, ನಾವು ಯಾರಿಗೂ ಸಹ ಕೇಡನ್ನು ಮಾಡಬಾರ್ದು. ಇದು ನಮ್ಮ ಜೀವನದ ಸೂತ್ರ. ಆದಾಗ ನಾವೆಷ್ಟೆಷ್ಟು ಇನ್ನೊಬ್ಬರಿಗೆ ಸುಖ ಆಶೀರ್ವಾದ ಕೊಡ್ತೀವಿ, ಅದೇ ನಮಗೆ ಪ್ರಾಪ್ತಿಯಾಗ್ತದೆ, ನಮ್ಮ ಜೀವನವೂ ಸಹ ಸುಖಮಯ ಆಗ್ತದೆ. ಓಂ ಶಾಂತಿ.